ನಮಸ್ತೆ ಪ್ರಿಯ ವೀಕ್ಷಕರೇ, NSHV news on TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, KIADBಗೆ ಭೂ ಸ್ವಾಧೀನಕ್ಕೆ ಹೊರಡಿಸಿರುವ ಅಧಿಸೂಚನೆಯನ್ನು ವ್ಯಕ್ತಪಡಿಸುವ ಬಗ್ಗೆ ಮಾಹಿತಿ. ಜಂಗಮನಕೋಟೆ ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಗಳಾಗಿರ್ತಕ್ಕಂಥ ಯದಲತಿಪ್ಪೇನಹಳ್ಳಿ, ಚಕ್ಕೊಂಡಳ್ಳಿ, ಹೊಸಪೇಟೆ, ಬಸಾಪಟ್ಟಣ, ಅರಿಕೆರೆ, ತೊಟ್ಲಗಾನಹಳ್ಳಿ, ಸಂಜೀವಪುರ, ಕುಲುಮೆ ಉಸ್ಕೂರು, ನಡಿಪ್ನಾಕ್ನಹಳ್ಳಿ, ತಾದೂರು, ಹೆಣ್ಣಂಗೂರು, ದೇವಗಾನಹಳ್ಳಿ, ಗೊಲ್ಲಳ್ಳಿ ಈ 13 ಗ್ರಾಮಗಳು ಗ್ರಾಮದ ರೈತರು ತಮ್ಮ ಜಮೀನನ್ನು ಕೈಗಾರಿಕಾ ಅಭಿವೃದ್ಧಿಗೆ ಕೊಡುವುದೋ ಬೇಡವೋ ಎಂಬ ಗೊಂದಲದಲ್ಲಿ ತೊಡಗಿದ್ದಾರೆ.
ದೇಶ ಸ್ಥಾಪನೆ ವಿಚಾರದಲ್ಲಿ ಇವತ್ತು ಈ ಭಾಗದ ರೈತರ ಅಭಿಪ್ರಾಯ ತಗೋಬೇಕು. ಭೂಮಿ ಕಳ್ಕೊಳ್ತಾ ಇರ್ತಕ್ಕಂಥ ಅಥವಾ ಕಳ್ಕೊಳ್ಳೋಕೆ ಇಷ್ಟ ಇದೆಯೋ ಇಲ್ವಾ ಅಂತಕ್ಕಂಥ, ನಾನು ಕಳ್ಕೊಳ್ತಾ ಇದ್ದಾರೆ ಅಂತ ಹೇಳೋಕೆ ಹೋಗಲ್ಲ. ಭೂಮಿ ಕೊಡೋದಕ್ಕೆ ಇಷ್ಟ ಇರೋರು ಇಲ್ಲ ಇರೋವಂಥವ್ರ ಬಗ್ಗೆ ನಾನು ಬಂದಿದ್ದೀವಿ. ಇಲ್ಲಿ ಇವತ್ತು ಅಭಿಪ್ರಾಯ ಸಂಗ್ರಹಣೆಗೆ ಎರಡು ಥರ ವ್ಯವಸ್ಥೆ ಮಾಡಿದ್ದೀವಿ. ಒಂದು, ಭೂಮಿ ಕೊಡ್ತೀವಿ ಅನ್ನುವಂಥವ್ರು ಈ ಬಿಳಿ ಹಾಳೆಯಲ್ಲಿ ಕೊಡ್ತಾರೆ ನಿಮಗೆ. ಯಾರು ಕೇಳಿದ್ರೆ ಅವ್ರಿಗೆ ಬಿಳಿ ಹಾಳೆಯಲ್ಲಿ ನಾವು ಭೂಮಿ ಕೊಡ್ತೀವಿ ಅಂತ ಬರ್ಕೊಡಿ. ಇದು ಕೆಂಪು ಹಾಳೆ ನಾವು ಭೂಮಿ ಕೊಡಲ್ಲ ಅಂತ ಹೇಳೋವ್ರಿಗೆ ಕೆಂಪು ಹಾಳೆ ಕೊಡ್ತೀವಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೆಂಪು ಹಾಳೆಯಲ್ಲಿ ಭೂಮಿ ಕೊಡೋಕ್ಕೆ ಇಷ್ಟ ಇಲ್ಲ ಅಂತ ನಿಮ್ಮ ಅಭಿಪ್ರಾಯ ತಿಳಿಸ್ಬೋದು. ಬಿಳಿ ಹಾಳೆಯಲ್ಲಿ ನೀವು ಭೂಮಿ ಕೊಡ್ತೀವಿ ಅಂತಕ್ಕಂಥ ಅಭಿಪ್ರಾಯ ತಿಳಿಸ್ಬೋದು. ಇದು ಒಂದು ವಿಚಾರ. ಇಲ್ಲಿ ನಾವು ಭಾಳಷ್ಟು ಈಗ ಸರ್ಕಾರ ದೇವನಹಳ್ಳಿ ಭಾಗದಲ್ಲಿ ಆ ಕಡೆಗೆ ದೊಡ್ಡಬಳ್ಳಾಪುರ ಕಡೆಗೆ ಈ ಕಡೆ ಕೆಲವು ಕಡೆ ಕೈಗಾರಿಕೆಗಳು ಮಾಡುವಂಥದ್ದು, ಉದ್ಯೋಗ ಸೃಷ್ಟಿ ಆಗಬೇಕು ಅಂತೇಳಿ ಇವೆಲ್ಲ ಪ್ರಯತ್ನ ಆಗಿದೆ. ಆದರೆ ಎಲ್ಲ ಗೊತ್ತಿದೆ ನಿಮ್ಗೆ, ನಾನೇನು ಹೆಚ್ಚು ಹೇಳುವಂಥದ್ದು ಬೇಡ, ಏನೂ ಇಲ್ಲ, ಎಲ್ಲ ತಿಳುವಳಿಕೆ ಇದೆ. ಒಂದು ನಾನು ಗೊಂದಲ ಕ್ಲಿಯರ್ ಮಾಡಬೇಕು, ಸರ್ಕಾರದ ಭಾಗವಾಗಿ ನಾನು ಹೇಳಬೇಕಾಗುತ್ತೆ. ಪರಿಹಾರದ ವಿಚಾರದಲ್ಲಿ ಯಾವುದೇ ಒಂದು ನೀವು ಗೊಂದಲ ಇಟ್ಕೋಬೇಡಿ. ಪರಿಹಾರ ಒಂದು ಸತಿನೇ ಬರ್ತದೆ, ಸ್ವಲ್ಪ ಸ್ವಲ್ಪ ಕೊಡ್ತಾರೆ ಇನ್ನೊಂದು ಅಂತ ಯಾರು ಕೆಲವರು ಅಪಪ್ರಚಾರ ಆಗಿದೆ ಅಂತ ಹೇಳಿದ್ರು. ಆ ರೀತಿ ಸರ್ಕಾರದ ಪರವಾಗಿ ನಾನು ಹೇಳಲೇಬೇಕಾಗುತ್ತೆ. ಒಂದು, ನಿಮಗೆ ಸರ್ಕಾರದ ಪರವಾಗಿ ಹೇಳುವಂಥದ್ದು ಒಂದೇ ಸತಿ ಪರಿಹಾರ ಕೊಡ್ತಾರೆ. ದಾಖಲೆಗಳು ಸರಿ ಇಲ್ಲದೆ ಇದ್ದ ಸಂದರ್ಭದಲ್ಲಿ, ಗೊಂದಲ ನಿಮ್ಮಲ್ಲೇ ಗೊಂದಲ ಇದ್ದ ಸಂದರ್ಭದಲ್ಲಿ ಆವಾಗ ನಿಮಗೆ ಬ್ಯಾಂಕಿಗೆ ಡೆಪಾಸಿಟ್ ಮಾಡೋದು ಮತ್ತೊಂದು, ಅದು ಕೋರ್ಟಿಗೆ ಡೆಪಾಸಿಟ್ ಮಾಡೋದು ಮತ್ತೊಂದು ಆಗುತ್ತೆ. ಇದೊಂದು ವಿಚಾರ. ಇದರಿಂದ ಅನುಕೂಲಗಳು ಅನ್ನೋದಕ್ಕಿಂತ ನಾನು ಕೆಲವ್ರಿಗೆ ಏನಿದೆ, ಹಣ ಬಂದರೆ ಟ್ಯಾಕ್ಸ್ ಹೋಗ್ಬಿಡುತ್ತೆ ಅನ್ನೋ ಭಾವನೆ ಇದೆ. ಈಗ ಉದಾಹರಣೆಗೆ ನಾನು ಹೇಳ್ತೀನಿ, ಈಗ ನನ್ನ ಹತ್ರ 1 ಕೋಟಿ ರೂಪಾಯಿ ನನ್ನ ಖಾತೆಯಲ್ಲಿ ಇಟ್ಕೋಬೇಕು. ಮನೆಯಲ್ಲಿ ಹಂಗೆ ಬಚ್ಚಿಟ್ಕೊಳೋದು ಬೇರೆ ಇದೆ, ಆದರೆ ಖಾತೆಯಲ್ಲಿ ನಾನು 1 ಕೋಟಿ ಇಟ್ಕೋಬೇಕಾದ್ರೆ ಸಾಮಾನ್ಯವಾಗಿ ನಾನು ನನ್ನ ಖಾತೆಯಲ್ಲಿ 1 ಕೋಟಿ ಇರಬೇಕಾದ್ರೆ ನಾನು 33 ಲಕ್ಷ ಟ್ಯಾಕ್ಸ್ ಕಟ್ಟಿರಬೇಕು. ಎಷ್ಟು? 33 ಲಕ್ಷ ಟ್ಯಾಕ್ಸ್ ಕಟ್ಟಿರ್ಬೇಕು. ಈಗ ಉದಾಹರಣೆಗೆ ನನ್ನ ಖಾತೆಯಲ್ಲಿ 1 ಕೋಟಿ ಇರಬೇಕಾದ್ರೆ ಸರಿಸುಮಾರು ಎಲ್ಲ ಸೇರಿ 40 ಲಕ್ಷದವರೆಗೂ ನಾನು ಹೆಚ್ಚಿರಬೇಕು. 1 ಕೋಟಿ 40 ಲಕ್ಷ ಇದ್ದು ನನ್ನ ಹತ್ರ 40 ಲಕ್ಷ ಬ್ಯಾಂಕ್ ಸರ್ಕಾರಕ್ಕೆ ಕಟ್ಟಿದ್ರೆ 1 ಕೋಟಿ ನಾನು ನನ್ನ ಖಾತೆಯಲ್ಲಿ ಇಟ್ಕೋಬೋದು. ಇಲ್ಲಿ ನಿಮಗೆ ಕೈಗಾರಿಕೆ ಪ್ರದೇಶದಲ್ಲಿ ನಿಮಗೆ ಪರಿಹಾರ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ 1 ಕೋಟಿ ಪರಿಹಾರ ಕೊಟ್ಟರೆ 1 ರೂಪಾಯಿ ಟ್ಯಾಕ್ಸು ನಿಮ್ಗೆ ಬರಲ್ಲ. ನಿಮಗೆ 40, 37, 38 ಲಕ್ಷವರೆಗೂ ನಿಮ್ಗೆ ಉಳಿತಾಯ ಆಗುವಂಥದ್ದು ಇರ್ತದೆ. ಅದು ನಿಮಗೆ ಹೊರೆ ಆಗೋದಿಲ್ಲ. 1 ಕೋಟಿ ನಿಮ್ಮ ಟ್ಯಾಕ್ಸ್, ನೀವೇನು ಬೇಕಾದ್ರೆ ಆ ದುಡ್ಡನ್ನ ನೀವು ಎಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ಇನ್ನೊಂದು ಏನಂದರೆ, ಈಗ ಭೂಮಿ ನಾವು ಖರೀದಿ ಮಾಡ್ತೀವಿ ಬೇರೆ ಕಡೆ, ಸ್ಟ್ಯಾಂಪ್ ಡ್ಯೂಟಿ ಅಂತ ಕಟ್ತೀವಿ. ಸ್ಟ್ಯಾಂಪ್ಗೆ ಪೇಪರ್ 6% ಕಟ್ತೀವಿ. ಆ 6% ವಿನಾಯಿತಿ ಸಿಗುತ್ತೆ ನಿಮಗೆ.
6% ನಿಮಗೆ ವಿನಾಯಿತಿ ಸಿಗುತ್ತೆ. ಅದ್ರ ಮೇಲೂ ನಿಮ್ಗೆ ಬೇರೆ ಕಡೆ ಭೂಮಿ ತಗೊಳ್ಳೋದಕ್ಕೂ ಅವಕಾಶ ಇರ್ತದೆ. ಆಮೇಲೆ ನಿಮ್ಮ ಮನೆಯಲ್ಲಿ ಮಕ್ಕಳು ಯಾರಾದರೂ ಓದಿರೋಂಥವ್ರಿದ್ದರೆ ಅವರು ಓದಿರೋಂಥದ್ದಕ್ಕೆ ಅನುಗುಣವಾಗಿ ಕೈಗಾರಿಕೆ ಇಲಾಖೆ ಜವಾಬ್ದಾರಿ ಇರ್ತದೆ, ನಿಮಗೆ ಉದ್ಯೋಗ ಕೊಡಿಸುವಂಥ ಜವಾಬ್ದಾರಿ ಇರ್ತದೆ. ಅರ್ಹತೆ ವಿದ್ಯಾಭ್ಯಾಸಕ್ಕೆ ಅರ್ಹತೆ ಯಾವ ಅರ್ಹತೆಗೆ ಅನುಗುಣವಾಗಿ ಇದಿಷ್ಟಿದೆ. ಅದರಿಂದ ಇನ್ನು ಹೆಚ್ಚು ನಾನು ಹೇಳೋಕೆ ಹೋಗೋದಿಲ್ಲ. ದಯವಿಟ್ಟು ಈಗ ನೀವು ಯಾರ ಒತ್ತಡಕ್ಕೂ ಇದಾಗಬೇಡಿ. ನಾವು ನಿಮ್ಮೆಲ್ಲರ ಅಭಿಪ್ರಾಯ ತಗೋಬೇಕು ಅಂತಿದೆ. ಮತ್ತೊಮ್ಮೆ ನಾನು ಹೇಳ್ತೀನಿ, ಬಿಳಿ ಪೇಪರಲ್ಲಿ ನೀವು ಕೊಡಬೇಕು, ಕೈಗಾರಿಕೆಗೆ ನಾವು ಕೊಡೋಕ್ಕೆ ಸಿದ್ಧವಾಗಿದ್ದೀವಿ ಅನ್ನೋರು ಬಿಳಿ, ಇಲ್ಲ ನಾವು ಕೈಗಾರಿಕೆ ಕೊಡೋಕ್ಕೆ ಸಿದ್ಧವಾಗಿಲ್ಲ ಅನ್ನೋಂಥವ್ರು ಈ ಕೆಂಪು ಹಾಳೆಯಲ್ಲಿ ನೀವು ಬರೀರಿ. ಯಾರ ಒತ್ತಡ ಏನಿಲ್ಲ, ಯಾವುದೇ ಗೊಂದಲ ಇನ್ನೊಂದಿಲ್ಲ. ಅದನ್ನು ನಿಮ್ಮ ಭೂಮಿ ನಿಮ್ಮ ಹಕ್ಕು. ಯಾರು ನಾನು ಬಂದು ಒತ್ತಡ ಮಾಡಿ ಕೊಡಪ್ಪ ಅಂತ ಹೇಳೋಕ್ಕಾಗಲ್ಲ, ಬೇಡ ಅಂತ ಹೇಳೋಕ್ಕಾಗಲ್ಲ. ಇನ್ನೊಬ್ಬರು ಬಂದು ಯಾಕೆ ಕೊಡ್ತಾ ಇದೆಯಾ ಅಂತ ಹೇಳೋಕ್ಕೂ ಆಗಲ್ಲ. ಅದು ನಿಮ್ಮ ಹಕ್ಕು. ನಾಳೆ ನಿಮ್ಮ ಕಷ್ಟಕ್ಕೆ ಯಾರು ಬರಲ್ಲ, ನಾನು ಬರಲ್ಲ, ಇನ್ನೊಬ್ಬರು ಬರಲ್ಲ. ಅದರಿಂದ ದಯವಿಟ್ಟು ಮುಕ್ತ ಮನಸ್ಸಿಂದ ಯೋಚನೆ ಮಾಡಿ ನೀವು ತೀರ್ಮಾನ ಮಾಡಿ, ನಿಮ್ಮೆಲ್ಲರ ಸಹಕಾರ ಕೊಡ್ತಾ ಇದ್ದೀನಿ. ನಮಸ್ಕಾರ.
ಇದರ ಉಸ್ತುವಾರಿಯನ್ನ ಸಚಿವರಾಗಿರ್ತಕ್ಕಂಥ MC Sudhakar ಅವರ ಸಮ್ಮುಖದಲ್ಲಿ ಸುಮಾರು 13 ಹಳ್ಳಿಗಳ ರೈತರನ್ನ ಪ್ರತ್ಯೇಕವಾಗಿ ಅವರ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕೆಲ ಕಾಲ ಉದ್ವಿಗ್ನ ಪ್ರಸಂಗ ಸೃಷ್ಟಿಯಾಯಿತು. ಇದರ ಜವಾಬ್ದಾರಿಯನ್ನ DYSP Muralidhar ಹಾಗೂ PSI Satish ಅವರ ನೇತೃತ್ವದಲ್ಲಿ ನೂರಾರು ಪೊಲೀಸ್ ಸಿಬ್ಬಂದಿ ವರ್ಗ ಜೊತೆಗೂಡಿ ಬಂದೋಬಸ್ತ್ ಏರ್ಪಡಿಸಲಾಯಿತು.
ಇದು ಒಂದು ವಿಚಾರ.
ಜಂಗಮನಕೋಟೆಯ ಸುತ್ತಮುತ್ತಲಿನ ಗ್ರಾಮಗಳಾಗಿರ್ತಕ್ಕಂಥ 13 ಗ್ರಾಮಗಳು ಯದಲ್ತಿಪ್ಪೇನಹಳ್ಳಿ, ಚೊಕ್ಕೊಂಡಹಳ್ಳಿ, ಹೊಸಪೇಟೆ, ಬಸವಪಟ್ಟಣ, ಅರೀಕೆರೆ, ತೊಟ್ಲಗಾನಹಳ್ಳಿ, ಸಂಜೀವಪುರ, ಕೊಲ್ಮೆ ಹುಸ್ಕೂರು, ನಡಿಪನಾಕ್ನಹಳ್ಳಿ, ತಾದೂರು, ಹೆಣ್ಣಂಗೂರು, ದೇವಗಾನಹಳ್ಳಿ, ಗೊಲ್ಲಹಳ್ಳಿ ಈ ಗ್ರಾಮದ ರೈತರು ತಮ್ಮ ಜಮೀನನ್ನು ಕೈಗಾರಿಕಾ ಅಭಿವೃದ್ಧಿಗೆ ಕೊಡುವುದೋ ಬೇಡವೋ ಎಂಬ ಗೊಂದಲದಲ್ಲಿದ್ದಾರೆ.
ಇಲ್ಲಿ ನಾವು ಬಹಳಷ್ಟು ಈಗ ಸರ್ಕಾರ ದೇವನಹಳ್ಳಿ ಭಾಗದಲ್ಲಿ ಆ ಕಡೆಗೆ ದೊಡ್ಡಬಳ್ಳಾಪುರ ಕಡೆಗೆ ಈ ಕಡೆ ಕೆಲವು ಕಡೆ ಕೈಗಾರಿಕೆಗಳು ಮಾಡುವಂಥದ್ದು.
ಕೆಲವು ರೈತರು ಕೈಗಾರಿಕಾ ಅಭಿವೃದ್ಧಿಗೆ ಪರ ಮತ್ತು ವಿರೋಧ ಚರ್ಚೆಗೆ ತೊಡಗಿದ್ದಾರೆ. ಈ ಸಭೆಯು ಜಂಗಮನಕೋಟೆಯ ಶ್ರೀ ಜ್ಯೋತಿಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ರೈತರು ತಮ್ಮ ಅಭಿಪ್ರಾಯವನ್ನು ಕೆಂಪು ಮತ್ತು ಬಿಳಿ ಪತ್ರದಲ್ಲಿ ದಾಖಲಿಸುವ ಮೂಲಕ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ರೈತರು ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಪಡಿಸಲು ಒಪ್ಪಿಗೆ ನೀಡಿದರು. ಕೆಲವು ರೈತರು ಒಪ್ಪಿಗೆ ನೀಡಲಿಲ್ಲ. ಹಿಂದುಳಿದ ಪ್ರದೇಶವಾದ ಜಂಗಮನಕೋಟೆ ಕ್ಷೇತ್ರ ಬೆಂಗಳೂರು ನಗರಕ್ಕೆ ಸಮೀಪ ಇರುವುದರಿಂದ ಉದ್ಯೋಗ ಸೃಷ್ಟಿ ಸಾಧ್ಯವೆಂದು ಒಪ್ಪಿಗೆ ನೀಡಿದ ರೈತರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಒಪ್ಪಿಗೆ ನೀಡದ ರೈತರು ಕೈಗಾರಿಕಾ ಪ್ರದೇಶ ಮುಂದಿನ ಪೀಳಿಗೆಗೆ ರೈತರ ಜಮೀನು ಅವಶ್ಯಕವಾಗಿರುವುದರಿಂದ ಕೃಷಿ ಭೂಮಿಯಾಗಿದ್ದು ಎಲ್ಲ ರೈತರು ಸಣ್ಣ ತರಕಾರಿಗಳು, ಹಿಪ್ಪುನೇರಳೆ ಮುಂತಾದ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಅತ್ಯುತ್ತಮ ಇಳುವರಿ ಬರುವ ಜಮೀನನ್ನು ತಮ್ಮ ಕುಟುಂಬದ ಸದಸ್ಯರೆಲ್ಲರೂ ಅವಲಂಬಿತವಾಗಿರುವಾಗಿ ಜೀವನ ನಡೆಸುತ್ತಿದ್ದು, ಈ ಜಮೀನು ಯಾವುದೇ ಕಾರಣಕ್ಕೂ KIADBಗೆ ನೀಡುವುದಿಲ್ಲವೆಂದು ಈಗಾಗಲೇ ಹೋರಾಟವನ್ನು ಮಾಡಿ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಮನವಿಯನ್ನು ಸಲ್ಲಿಸಿದ್ದಾರೆ. ಜಂಗಮನಕೋಟೆಯ 13 ಗ್ರಾಮದ ರೈತರು ಪರ ಮತ್ತು ವಿರೋಧದಲ್ಲಿ ಕೆಲ ರೈತರು ಬಿಳಿ ಪತ್ರದ ಮೂಲಕ ತಮ್ಮ ಒಪ್ಪಿಗೆಯನ್ನು ಕೈಗಾರಿಕಾ ಅಭಿವೃದ್ಧಿಗೆ ನೀಡಲು ಒಪ್ಪಿಗೆ ನೀಡಿದರು. ಹಾಗೂ ಕೆಲ ರೈತರು ಸ್ವಾವಲಂಬಿಗಳಾಗಿದ್ದು ಅವರು ತಮ್ಮ ಕೆಂಪು ಕಾಗದದ ಮೂಲಕ KIADBಗೆ ಜಮೀನನ್ನು ನೀಡಲು ನಿರಾಕರಣೆಯನ್ನು ವ್ಯಕ್ತಪಡಿಸಿದರು.
ಜಮಗೋಡೆ ಸುತ್ತಮುತ್ತಲಿನ ಗ್ರಾಮದ ರೈತರು ಜಮೀನು ನೀಡಿದ ಪಕ್ಷದಲ್ಲಿ ಅವರಿಗೆ ಯಾರಿಗೂ ತೊಂದರೆ ಆಗಬಾರದು ಹಾಗೂ ಅವರ ಮಕ್ಕಳಿಗೆ ವಿದ್ಯಾರ್ಹತೆ ಕೈಗಾರಿಕೆಯಲ್ಲಿ ಕೆಲಸವನ್ನು ನೀಡುವುದಾಗಿ ತಿಳಿಸಿಕೊಟ್ಟರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ NSHV news on TV.